ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. JNANA GANGOTHRI ಸಂಸ್ಥೆಗೆ ಸ್ವಾಗತ. ಸೊ ಇವತ್ತಿನ ಪ್ರಚಲಿತ ಘಟನೆಗಳನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ KEA ವತಿಯಿಂದ ನಡೆಸ್ತಾ ಇರ್ತಕ್ಕಂಥ ಎಕ್ಸಾಮ್ಗಾಗಿ ಟೆಸ್ಟ್ ಸೀರೀಸನ್ನು ನಾವು 17ನೇ ತಾರೀಕಿನಿಂದ ಲಾಂಚ್ ಮಾಡಿದ್ದೇವೆ. ಸೊ ಅರ್ಲಿ ಬರ್ಡ್ ಆಫರನ್ನು ನೀವು ತೆಗೆದುಕೊಳ್ಬೇಕಾಗಿದ್ರೆ ಸೊ ಬಿಫೋರ್ 17 ನೀವು ಅಡ್ಮಿಷನ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿರ್ತಕ್ಕಂಥ ಸಂಖ್ಯೆಗಳಿಗೆ ನೀವು ಕರೆ ಮಾಡಿದ್ರೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಸೊ ಇಷ್ಟು ಮಾಹಿತಿಯೊಂದಿಗೆ ಇವತ್ತಿನ ಇನ್ಕ್ವೆಸ್ಟ್ ಕರೆಂಟ್ ಅಫೇರ್ಸನ್ನು ಮುಂದುವರಿಸೋಣ. ಸೊ ಇದು ಸಂಚಿಕೆ ಸಂಖ್ಯೆ 979 ಆಗಿರುತ್ತೆ. 11ನೇ ಅಕ್ಟೋಬರ್ 2025ರ ಎಲ್ಲ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೇವೆ. ಸೊ ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆಯ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು, ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಎ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಅಂತರ್ಜಲ ಕುಸಿತವನ್ನು ನಿಭಾಯಿಸಲು ಕರ್ನಾಟಕವು ಎಷ್ಟು ಜಿಲ್ಲೆಗಳಲ್ಲಿ ನೀರಿದ್ದರೆ ನಾಳೆ ನೀರೇ ಭವಿಷ್ಯ ಯೋಜನೆಯನ್ನು ಅಧಿಕೃತವಾಗಿ ಪ್ರಾರಂಭಿಸಿದೆ? Karnataka has officially launched the Neeriddare Naale Water is Future scheme to tackle groundwater depletion across how many districts? ಅಂದರೆ ನಮ್ಮ ಕರ್ನಾಟಕ ರಾಜ್ಯ ನಮ್ಮ ಭಾರತ ದೇಶದಾದ್ಯಂತ ಈ ಒಂದು ಅಂಡರ್ಗ್ರೌಂಡ್ ವಾಟರ್ ಡಿಪ್ಲೀಷನ್ ಅಂದರೆ ಅಂತರ್ಜಲ ನೀರು ಕುಸಿತದ ಒಂದು ಶ್ರೇಯಾಂಕದಲ್ಲಿ 9ನೇ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ರಾಜ್ಯವಾಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಅಂತರ್ಜಲ ನೀರಿನ ಮಟ್ಟವನ್ನು ಹೆಚ್ಚಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಹೊಸ ಕಾರ್ಯಕ್ರಮವನ್ನ ನೀರಿದ್ದರೆ ನಾಳೆ ನೀರೇ ಭವಿಷ್ಯ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಲಾಂಚ್ ಮಾಡಿರ್ತಾರೆ. ಸೊ ಈ ಒಂದು ಕಾರ್ಯಕ್ರಮವನ್ನ ಆರಂಭಿಕ ಹಂತದಲ್ಲಿ ಎಷ್ಟು ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡಲಾಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ 15 ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡಲಾಗಿರುತ್ತೆ. ಸೊ ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನ ಈ ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಈ ಪ್ರೋಗ್ರಾಮ್ ನಿಮಗೆ ಎಸ್ಸೇ ರೈಟಿಂಗು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ವಾಟರ್ ರಿಲೇಟೆಡ್ ಏನಾದರೂ ಇಶ್ಯೂಸ್ ಅನ್ನ ಕೇಳಿದಾಗ ಸೊ ಈ ಒಂದು ವೇ ಫಾರ್ವರ್ಡ್ ಅಲ್ಲಿ ನೀವು ಇದನ್ನ ಆಡ್ ಮಾಡ್ಬೋದಾಗಿರುತ್ತೆ. ಹಾಗಿದ್ರೆ ಸೊ ಈ ಕಾರ್ಯಕ್ರಮವನ್ನ ನಾವೇನಂತ ಕರಿತೀವಿ ಅಂದ್ರೆ ನೀರಿದ್ದರೆ ನಾಳೆ ವಾಟರ್ is future ಅಂದ್ರೆ ನೀರೇ ಭವಿಷ್ಯ ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಹೆಸರಾಗಿರುತ್ತೆ. ಸೊ ಇದರ ಉದ್ದೇಶ ನಾನು ಆಲ್ರೆಡಿ ಹೇಳಿದ್ದೇನೆ, ಗ್ರೌಂಡ್ ವಾಟರ್ ಡಿಪ್ಲೀಷನ್ ಅಂದ್ರೆ ಅಂತರ್ಜಲ ನೀರಿನ ಕುಸಿತವನ್ನ ಕಡಿಮೆ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಇದನ್ನ ಈಗ 15 ಜಿಲ್ಲೆಗಳಲ್ಲಿ ನಮ್ಮ ಕರ್ನಾಟಕದಾದ್ಯಂತ ಲಾಂಚ್ ಮಾಡಲಾಗಿರುತ್ತೆ. ಸೊ ಈ ಒಂದು ಕಾರ್ಯಕ್ರಮವನ್ನ ಕರ್ನಾಟಕ ಸರ್ಕಾರ 6th guarantee ಅಂತ ಹೇಳ್ತಾರೆ, ಅಂದ್ರೆ ನೀರಿನ ಗ್ಯಾರಂಟಿ ಅಂತ ಹೇಳ್ತಾರೆ. ಆಲ್ರೆಡಿ ಅವ್ರೇನ್ ಪಂಚ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ, ಇದರ ಜೊತೆಗೆ ನೀರನ್ನು ಕೂಡ ಖಾತರಿಪಡಿಸುವ ಉದ್ದೇಶದಿಂದ ಇದನ್ನ 6th guarantee ಅಂತ ಕರ್ನಾಟಕ ಸರ್ಕಾರ ಉಲ್ಲೇಖ ಮಾಡಲಾಗಿರುತ್ತೆ. ಹಾಗಿದ್ರೆ ಈ ಒಂದು ಕಾರ್ಯಕ್ರಮವನ್ನ ಯಾವುದರಿಂದ ನಾವು ಪ್ರೇರಿತವಾಗಿದ್ದೇವೆ ಅಥವಾ ನಮಗೆ ಇನ್ಸ್ಪಿರೇಷನ್ ಎಲ್ಲಿಂದ ಸಿಕ್ಕಿದೆ ಈ ಒಂದು ಕಾರ್ಯಕ್ರಮಕ್ಕೆ ಅಂತ ನಾವು ನೋಡೋದಾದ್ರೆ, ಒಬ್ರು ಕನ್ಸರ್ವೇಷನಿಸ್ಟ್ ಇರ್ತಾರೆ, ಇವರನ್ನ ನಾವು ಸಂರಕ್ಷಣಾವಾದಿ ಅಂತ ಹೇಳ್ತೇವೆ. ಅವರ ಹೆಸರು ರಾಜೇಂದ್ರ ಸಿಂಗ್ ಅಂತಕ್ಕಂಥದ್ದು ಅವರ ಹೆಸರಾಗಿರುತ್ತೆ. ಇವ್ರದೊಂದು ಫಿಲಾಸಫಿ ಇರುತ್ತೆ, ಅಂದ್ರೆ ಒಂದು ತತ್ವ ಇರುತ್ತೆ. ಅವರ ತತ್ವ ಏನು ಅಂದ್ರೆ Water presence leads to peace, ಅಂದರೆ ನೀರಿನ ಉಪಸ್ಥಿತಿ ಶಾಂತಿಗೆ ಕಾರಣ ಅಂತಕ್ಕಂಥ ಒಂದು ಫಿಲಾಸಫಿ ಆಗಿರುತ್ತೆ. ಸೊ ಈ ಒಂದು ಫಿಲಾಸಫಿಯಿಂದ ಪ್ರೇರಿತಗೊಂಡು ಕರ್ನಾಟಕ ಸರ್ಕಾರ ನೀರಿದ್ದರೆ ನಾಳೆ ಕಾರ್ಯಕ್ರಮವನ್ನು ಲಾಂಚ್ ಮಾಡಿರುತ್ತೆ. ಸೊ ಈ ಒಂದು ಕೋಟನ್ನು ನೀವು ಎಸ್ಸೇ ರೈಟಿಂಗಲ್ಲಿ ನೀವು ಕೋಟ್ಸ್ ಆಗಿ ಯೂಸ್ ಮಾಡ್ಬೋದಾಗಿರುತ್ತೆ ಅಥವಾ ನೀವು ಉಲ್ಲೇಖ ಮಾಡ್ಬೋದಾಗಿರುತ್ತೆ. ಹಾಗಿದ್ರೆ ಇದನ್ನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥವ್ರು ಯಾರು, ಅನುಷ್ಠಾನಗೊಳಿಸ್ತಕ್ಕಂಥವ್ರು ಯಾರು ಅಂದರೆ, ಸೊ ಇದನ್ನ Minor Irrigation and Ground Water Development ಅಂದರೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇವರ ವತಿಯಿಂದ ಸೊ ಈ ಒಂದು ಕಾರ್ಯಕ್ರಮವನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ. ಹಾಗಿದ್ರೆ ಎಷ್ಟು ಪ್ರದೇಶಗಳನ್ನು, 15 ಜಿಲ್ಲೆಗಳಂತ ನಮಗೆ ಗೊತ್ತಾಯಿತು. ಇನ್ನೂ ಸ್ವಲ್ಪ ಮೈನ್ಯೂಟ್ ಲೆವೆಲಲ್ಲಿ ನಾವು ಡಿಸ್ಕಸ್ ಮಾಡೋದಾದ್ರೆ this programme targets 525 ground water stressed gram panchayat. So ನಮ್ಮ ಕರ್ನಾಟಕದಲ್ಲಿ ಈ ಅಂತರ್ಜಲ ನೀರು ಕುಸಿತ ಹೆಚ್ಚಿನ ಒತ್ತಡವನ್ನು ಹೊಂದಿರತಕ್ಕಂಥ 525 ಗ್ರೌಂಡ್ ವಾಟರ್ ಸ್ಟ್ರೆಸ್ಡ್ ಗ್ರಾಮ ಪಂಚಾಯತ್ಗಳನ್ನು, ಅಂದರೆ ಒಟ್ಟು 525 ಗ್ರಾಮ ಪಂಚಾಯತಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆಯ್ಕೆ ಯಾವ ರೀತಿ ಇರುತ್ತಂದ್ರೆ ಎಲ್ಲಿ ಈ ಒಂದು ಅಂತರ್ಜಲದ ಕುಸಿತ ಒತ್ತಡ ಹೆಚ್ಚಿರುತ್ತೆ ಆ ರೀತಿಯ ಗ್ರಾಮ ಪಂಚಾಯತಿಗಳನ್ನು ಒಟ್ಟು 27 ತಾಲೂಕುಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. 15 ಜಿಲ್ಲೆಗಳಲ್ಲಿರ್ತಕ್ಕಂಥ ಈ ಒಂದು ತಾಲೂಕುಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು. 100 ಇನ್ ಕಲ್ಯಾಣ ಕರ್ನಾಟಕ ರೀಜನ್, ಅಂದರೆ ಕಲ್ಯಾಣ ಕರ್ನಾಟಕ ರೀಜನ್ನಲ್ಲಿ ಸೊ 100ಕ್ಕೂ ಹೆಚ್ಚು ಪ್ರದೇಶಗಳನ್ನು ಇಲ್ಲಿ ಆಯ್ಕೆ ಮಾಡಿಟ್ಕೊಳ್ತಕ್ಕಂಥದ್ದು. ಸೊ ಇಲ್ಲಿ 15 ಜಿಲ್ಲೆಗಳ ಜೊತೆಗೆ ಎಷ್ಟು ಗ್ರಾಮ ಪಂಚಾಯತಿಗಳು, ಎಷ್ಟು ತಾಲೂಕುಗಳು, ಎಲ್ಲ ಮಾಹಿತಿ ಕೂಡ ನಿಮಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಮಗೆ ಗೊತ್ತಿರಬೇಕಾಗಿರುತ್ತೆ. ಹಾಗಿದ್ರೆ ಯಾವ ಒಂದು ಸೆಲೆಕ್ಷನ್ ಕ್ರೈಟೀರಿಯಾ ಅಂದ್ರೆ ಆಯ್ಕೆಯ ಮಾನದಂಡ ಹೇಗಿತ್ತು ಅಂತ ನಾವು ನೋಡೋದಾದ್ರೆ, areas identified as severely over exploited in terms of ground water usage. Obviously ಎಲ್ಲಿ ಯಾವ ಪ್ರದೇಶಗಳಲ್ಲಿ ಈ ಒಂದು ಅಂತರ್ಜಲ ಏನೋ ನೀರನ್ನ ಹೆಚ್ಚಾಗಿ ಶೋಷಣೆ ಮಾಡಲಾಗಿದೆ, ಶೋಷಣೆ ಇನ್ the sense ಅದನ್ನ ಹೆಚ್ಚು ಬಾವಿಗಳನ್ನು ಕೊರೆಸುವ ಮುಖಾಂತರ ಆ ನೀರನ್ನ ಹೆಚ್ಚಾಗಿ ಉತ್ಪತ್ತಿ ಮಾಡಿರ್ತಕ್ಕಂಥದ್ದು ಅಥವಾ ತೆಗೆದುಕೊಂಡಿರ್ತಕ್ಕಂಥ ಪ್ರದೇಶಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಇದರ ಒಂದು ಮಾನದಂಡವಾಗಿರುತ್ತೆ. ಈಗ ಉದ್ದೇಶಗಳನ್ನ ನೋಡೋಣ, ಯಾವ ಆಬ್ಜೆಕ್ಟಿವ್ಸ್ಗಾಗಿ ಈ ಕಾರ್ಯಕ್ರಮವನ್ನು ಲಾಂಚ್ ಮಾಡಲಾಗಿದೆ ಅಂದ್ರೆ, so educate citizens on importance of water conservation, ಅಂದ್ರೆ ಇಲ್ಲಿರ್ತಕ್ಕಂಥ ನಾಗರಿಕರಿಗೆ ನೀರಿನ ಸಂರಕ್ಷಣೆಯ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು. Rejuvenate lakes, wells and aquifers, ಅಂದ್ರೆ ಲೇಕ್ಸ್ ಅಂದ್ರೆ ನಮ್ಮ ಕೆರೆಗಳು, ಬಾವಿಗಳು ಮತ್ತೆ ಜಲಮೂಲಗಳನ್ನ ಪುನರುಜ್ಜೀವನಗೊಳಿಸ್ತಕ್ಕಂಥದ್ದು. ಬಟ್ ಪುನರುಜ್ಜೀವನಗೊಳಿಸಲಿಕ್ಕೆ ಅವರು ಯೂಸ್ ಮಾಡ್ತಕ್ಕಂಥ ಮೆಥಡ್ ಏನು ಅಂದ್ರೆ ಬೋತ್ ಮಾಡರ್ನ್ ಅಂಡ್ ಟ್ರೆಡಿಷನಲ್, ಆಧುನಿಕ ಮತ್ತು ಸಾಂಪ್ರದಾಯಿಕ, ಇವೆಲ್ಲ ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಧುನಿಕ ಮತ್ತು ಸಾಂಪ್ರದಾಯಿಕ ವಿಧಾನಗಳನ್ನು ಬಳಸಿಕೊಂಡು ಜಲಮೂಲಗಳನ್ನ ಇಂಪ್ರೂವ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಅದರ ಜೊತೆಗೆ Mobilise local communities to adopt sustainable water practices, ಅಂದರೆ ಸುಸ್ಥಿರ ನೀರಿನ ಅಭ್ಯಾಸಗಳನ್ನು ಬಳಸಿಕೊಳ್ಳಿಕ್ಕೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಸಮುದಾಯಗಳನ್ನು ಸಜ್ಜುಗೊಳಿಸ್ತಕ್ಕಂಥದ್ದು ಕೂಡ ಈ ಕಾರ್ಯಕ್ರಮದ ಉದ್ದೇಶವಾಗಿರುತ್ತೆ. And develop long term water management plans tailored to local conditions. ಅಂದರೆ ಇದು ಕೇವಲ ತಾತ್ಕಾಲಿಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳಾಗಿರೋದಿಲ್ಲ, ದೀರ್ಘಕಾಲಿಕವಾಗಿ ಆ ಒಂದು ಸ್ಥಳೀಯ ಭೌಗೋಳಿಕತೆಗೆ ಸೂಕ್ತವಾಗಿ ಕಾರ್ಯಕ್ರಮವನ್ನು ದೀರ್ಘಕಾಲಿಕವಾಗಿ ಅನುಷ್ಠಾನಗೊಳಿಸ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಈ ಒಂದು ಕಾರ್ಯಕ್ರಮದ ಬಗ್ಗೆ ಜಾಗೃತಿಯನ್ನ ಮೂಡಿಸಲಿಕ್ಕೆ ಒಬ್ಬ ಕನ್ನಡ ಚಲನಚಿತ್ರ ನಟನನ್ನ ಕೂಡ ಆಯ್ಕೆ ಮಾಡಲಾಗಿರುತ್ತೆ. ಸೊ ವಶಿಷ್ಠ ಸಿಂಹ ಇವರನ್ನ ಸೊ ಈ ಒಂದು ಕಾರ್ಯಕ್ರಮದ ಒಂದು ಅಭಿಯಾನಕ್ಕಾಗಿ ಅವರನ್ನ ರಾಯಭಾರಿಯಾಗಿ ಕೂಡ ಆಯ್ಕೆ ಮಾಡಲಾಗಿರುತ್ತೆ. ಸೊ ಇಲ್ಲಿ ಎಷ್ಟು ಲೇಕ್ಸ್ ಅನ್ನ ರಿಜುವಿನೇಟ್ ಮಾಡ್ತಕ್ಕಂಥ ಒಂದು ಪ್ಲಾನ್ ಅನ್ನ ಇಟ್ಕೊಂಡಿರ್ತಾರೆ ಅಂದ್ರೆ over 35,000 lakes encroachments cleared, 41,849 lakes to be filled by December 2025. ಅಂದರೆ ಈ ಒಂದು ಕಾರ್ಯಕ್ರಮಕ್ಕಿಂತ ಮುಂಚೆ 35,000ಕ್ಕಿಂತ ಹೆಚ್ಚು ಕೆರೆಗಳು ಏನು ಅತಿಕ್ರಮಣವಾಗಿ ಅದನ್ನು ಪ್ರವೇಶ ಮಾಡಿರ್ತಾರೆ, ಅದನ್ನು ತೆರವುಗೊಳಿಸಲಾಗಿರುತ್ತೆ. ಅದರ ಜೊತೆಗೆ ಡಿಸೆಂಬರ್ 2025ರ ವೇಳೆಗೆ, ಅಂದರೆ ಇನ್ನೊಂದೆರಡು ತಿಂಗಳಲ್ಲಿ 41,849 ಕೆರೆಗಳನ್ನು ಭರ್ತಿ ಮಾಡ್ತಕ್ಕಂಥದ್ದು ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ನೋಡ್ಬೋದಾಗಿರುತ್ತೆ. And the ground water data collected every 6 hours from 2714 location state wide. ಅಂದರೆ ರಾಜ್ಯಾದ್ಯಂತ ಈ ನೈಜ ಸಮಯದಲ್ಲಿ, ರಿಯಲ್ ಟೈಮಲ್ಲಿ ಅಥವಾ ನೈಜ ಸಮಯದಲ್ಲಿ ಪ್ರತಿ 6 ಗಂಟೆಗಳಿಗೊಮ್ಮೆ ಈ ಅಂತರ್ಜಲದ ಮಟ್ಟ ಹೇಗೆ ಬದಲಾವಣೆ ಆಗ್ತಾ ಇದೆ ಅದರ ದತ್ತಾಂಶವನ್ನು ತೆಗೆದುಕೊಳ್ಳಲಾಗುತ್ತೆ. ಸೊ ಈ ಒಂದು ಕಾರಣಕ್ಕಾಗಿ 2714 ಸ್ಥಳಗಳಲ್ಲಿ ರಿಯಲ್ ಟೈಮ್ ಅಸೆಸ್ಮೆಂಟ್ ಅನ್ನ ಮಾಡ್ತಕ್ಕಂಥದ್ದನ್ನ ಕೂಡ ಈ ಒಂದು ಕಾರ್ಯಕ್ರಮದ ಭಾಗವಾಗಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ so what is the impact on agriculture? So ಕೃಷಿಯ ಪರಿಣಾಮ ಏನು ಅಂತ ನಾವು ನೋಡೋದಾದ್ರೆ ಈ ಬೋರ್ವೆಲ್ ಡಿಪೆಂಡೆನ್ಸಿ ಅಂದ್ರೂ ಒಂದೇ, ಅಂತರ್ಜಲದ ಮೇಲೆ ಅವಲಂಬನೆ ಅಂದ್ರೂ ಒಂದೇ ಕೂಡ. ಈ ಕೊಳವೆ ಬಾವಿಯ ಮೇಲೆ ನಮ್ಮ ಕರ್ನಾಟಕದ ಡಿಪೆಂಡೆನ್ಸಿ ಎಷ್ಟಿರುತ್ತಂದ್ರೆ 60% of Karnataka's agriculture. So ನಮ್ಮ ಕರ್ನಾಟಕದಲ್ಲಿ ಆಗ್ತಕ್ಕಂಥ ಒಟ್ಟು ಕೃಷಿಯ 60% ಈ ಒಂದು ಅಂತರ್ಜಲದ ನೀರಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈಗ ನಮಗೆ ಅದರ ಗಂಭೀರತೆ ಅರ್ಥ ಆಗುತ್ತೆ. ಸೊ ನಾವು ಅಂತರ್ಜಲ ನೀರನ್ನ ಯಾಕೆ ಪ್ರೊಟೆಕ್ಟ್ ಮಾಡಬೇಕು ಅಂದ್ರೆ 60% ಆಫ್ the agriculture ಅದ್ರ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಸೊ ನಾವು ಅಂತರ್ಜಲದ ಮಹಾಪೂರಣವನ್ನ ಈಗಲಿಂದನೇ ಮಾಡಬೇಕಾಗಿರುತ್ತೆ. ಸೊ ಅದರಿಂದ ಇದನ್ನ ಎಫೆಕ್ಟಿವ್ ಆಗಿ ಮಾಡಿದ್ದೆ ಆದಲ್ಲಿ ಸೊ ಇದೊಂದು ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿರುತ್ತೆ. ಅದ್ರ ಜೊತೆಗೆ ಡ್ರಾಟ್ ರೆಸಿಲಿಯನ್ಸ್ ಅಂದ್ರೆ ಬರ ಸ್ಥಿತಿಸ್ಥಾಪಕತ್ವವನ್ನು ಸಾಧಿಸಬಹುದಾಗಿರುತ್ತೆ. So this scheme aims to mitigate recurring drought and enhance rain fed agriculture. ಅಂದ್ರೆ ಯಾವ ಒಂದು ಪ್ರದೇಶಗಳಲ್ಲಿ ಈ ಬರಗಾಲ ಜಾಸ್ತಿ ಇರುತ್ತೆ ಆ ಬರಗಾಲವನ್ನ ತಗ್ಗಿಸ್ತಕ್ಕಂಥದ್ದು ಮತ್ತೆ ಮಳೆಯಾಶ್ರಿತ ಕೃಷಿಯನ್ನ ಹೆಚ್ಚಿಸುವ ಗುರಿಯನ್ನ ಕೂಡ ಹೊಂದಿರುತ್ತೆ. ಸರ್, ಬರಗಾಲಕ್ಕೂ ನೀರಿಗೂ ಏನ್ ಸಂಬಂಧ ಅಂದ್ರೆ, ನಾವು ಯಾವಾಗ ಅಂತರ್ಜಲವನ್ನ ಹೆಚ್ಚು ಮಾಡ್ತೇವೆ, ಈವನ್ ಅಲ್ಲಿ ಮಳೆಯಾಗದಿದ್ದರೂ ಕೂಡ ನೀರಿನ ಲಭ್ಯತೆ ಇರುತ್ತೆ. ಸೊ ಬರಗಾಲದಲ್ಲೂ ಕೂಡ ಅವರು ನೀರನ್ನ ಪಡೆಯಬಹುದಾಗಿರುತ್ತೆ. ಸೊ ಈ ರೀತಿಯಾಗಿ ಆ ಬರಗಾಲವನ್ನ ತಗ್ಗಿಸ್ತಕ್ಕಂಥ ಒಂದು ಪ್ರಯತ್ನಗಳನ್ನ ಈ ಕಾರ್ಯಕ್ರಮದ ವತಿಯಿಂದ ಮಾಡಲಾಗುತ್ತೆ. ಸೊ ಇದರೊಂದಿಗೆ ಮುಂದಿನ ಪ್ರಶ್ನೆಗೆ ಬರೋಣ. ಭಾರತದ ಯಾವ ರಾಜ್ಯವು ಮೊದಲ ಬಾಹ್ಯಾಕಾಶ ತಂತ್ರಜ್ಞಾನ ಶ್ರೇಷ್ಠತಾ ಕೇಂದ್ರವನ್ನು ಸ್ಥಾಪಿಸುತ್ತಿದೆ? Which Indian state is setting up the first center of excellence in space technology? ಅಂದ್ರೆ ಈ ಒಂದು ಬಾಹ್ಯಾಕಾಶ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ರಾಜ್ಯ ಶ್ರೇಷ್ಠತಾ ಕೇಂದ್ರವನ್ನ ಸ್ಥಾಪನೆ ಮಾಡ್ತಾ ಇದೆ. ಶ್ರೇಷ್ಠತಾ ಕೇಂದ್ರ ಅಂದ್ರೆ ಈ ಒಂದು ಬಾಹ್ಯಾಕಾಶ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆಗಲಿ ಅಥವಾ ಇನೋವೇಷನ್ಸ್ ಆಗಲಿ ಮಾಡ್ತಕ್ಕಂಥ ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡ್ತಕ್ಕಂಥ ಭಾರತ ದೇಶದ ಮೊದಲ ರಾಜ್ಯ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಸೊ ಈ ರೀತಿಯ ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಸೊ ಇದರಿಂದ ಆಗ್ತಕ್ಕಂಥ ಬೆನಿಫಿಟ್ಸ್ ಏನು ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇದನ್ನ ನಾವು India's first state level center of excellence in space technology ಅಂತ ಹೇಳ್ತೀವಿ. ಅಂದ್ರೆ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಭಾರತದ ಮೊಟ್ಟ ಮೊದಲ ರಾಜ್ಯ ಮಟ್ಟದ ಒಂದು ಉತ್ಕೃಷ್ಟತಾ ಕೇಂದ್ರವನ್ನ ಈಗ ಸ್ಥಾಪನೆ ಮಾಡಲಾಗಿರುತ್ತೆ. So Karnataka is launching India's first state level center of excellence. ಅಂದ್ರೆ ಇದು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಒಂದು ಶ್ರೇಷ್ಠತೆಯ ಕೇಂದ್ರ ಇದಾಗಿರುತ್ತೆ. ಸೊ ಈ ಒಂದು ಕೇಂದ್ರವನ್ನ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಲಾಗಿರುತ್ತೆ. ಇದರ ಉದ್ದೇಶ ಏನು ಅಂದ್ರೆ country's new space revolution through innovation, startup incubation ಮತ್ತೆ ಗ್ಲೋಬಲ್ ಕೊಲ್ಯಾಬರೇಷನ್. ಅಂದ್ರೆ ನಾವೀನ್ಯತೆಗಳನ್ನ ಹೆಚ್ಚು ಮಾಡ್ತಕ್ಕಂಥದ್ದು, ಸ್ಪೇಸ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಸ್ಟಾರ್ಟ್ಅಪ್ಗಳನ್ನ ಡೆವಲಪ್ ಮಾಡ್ತಕ್ಕಂಥದ್ದು ಮತ್ತೆ ಜಾಗತಿಕವಾಗಿ ಸಹಯೋಗಗಳನ್ನ ಹೆಚ್ಚು ಮಾಡುವ ಉದ್ದೇಶದಿಂದ ಈ ಒಂದು ಶ್ರೇಷ್ಠತೆಯ ಕೇಂದ್ರವನ್ನ ಪ್ರಾರಂಭ ಮಾಡಲಾಗಿರುತ್ತೆ. ಸೊ ಇದರ ಮುಖ್ಯಾಂಶಗಳು ಏನು ಅಂತ ನಾವು ನೋಡೋದಾದ್ರೆ, Karnataka Innovation and Technology Society, ಇದನ್ನ ಕಿಟ್ಸ್ ಅಂತ ಕರಿತೇವೆ. ಕರ್ನಾಟಕ ಇನೋವೇಷನ್ ಮತ್ತೆ ಟೆಕ್ನಾಲಜಿ ಸೊಸೈಟಿ, ಕರ್ನಾಟಕ ನಾವೀನ್ಯತೆ ಮತ್ತೆ ತಂತ್ರಜ್ಞಾನ ಸೊಸೈಟಿ ಏನಿರುತ್ತೆ, ಇನ್ ಶಾರ್ಟ್ ಅದನ್ನ ನಾವು ಕಿಟ್ಸ್ ಅಂತ ಕರಿತೇವೆ. ಸೊ ಇದು ಸ್ಯಾಟ್ಕಾಮ್ ಇಂಡಸ್ಟ್ರಿ ಅಸೋಸಿಯೇಷನ್ ಇಂಡಿಯಾ ಜೊತೆಗೆ ಪಾರ್ಟ್ನರ್ ಆಗಿರುತ್ತೆ. ಅಂದ್ರೆ ಈ ಒಂದು ಸೆಂಟರ್ ಅನ್ನ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಕಿಟ್ಸ್ ಮತ್ತೆ SIA India ಇಬ್ರು ಕೊಲ್ಯಾಬರೇಷನ್ ಆಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕೇಂದ್ರವಾಗಿರುತ್ತೆ. ಸೊ ಇದರ time line 5 years road map 25 to 30, ಅಂದ್ರೆ 2025ರಿಂದ 2030ರ ವೇಳೆಗೆ ಇದನ್ನ ಸಂಪೂರ್ಣಗೊಳಿಸ್ತಕ್ಕಂಥ ಒಂದು ಮಾರ್ಗಸೂಚಿಯನ್ನ ತೆಗೆದುಕೊಂಡಿರ್ತಾರೆ. ಸೊ ಇದರ ವಿಷನ್ ಏನು, ಯಾವ ಒಂದು ದೃಷ್ಟಿಕೋನದಿಂದ ಇದನ್ನ ಪ್ರಾರಂಭ ಮಾಡಿರ್ತಾರೆ ಅಂದ್ರೆ, to make Karnataka a strategic nucleus for India's space innovation and capture 50% of India's 1.8 lakh crore space market by 2033. Very very important. So ಈ ಒಂದು ಬಾಹ್ಯಾಕಾಶ ಕ್ಷೇತ್ರ ಏನಿರುತ್ತೆ, 2033ರ ವೇಳೆಗೆ ಭಾರತದ ಒಟ್ಟು 1.8 ಲಕ್ಷ ಕೋಟಿ ರುಗಳ ಈ ಬಾಹ್ಯಾಕಾಶ ಮಾರುಕಟ್ಟೆ ಏನಿದೆ ಅಂದರೆ ಬಾಹ್ಯಾಕಾಶ ಟೋಟಲ್ ವರ್ತ್ ಅಂತಕ್ಕಂಥದ್ದು 1.8 ಲಕ್ಷ ಕೋಟಿ ಇರುತ್ತೆ. ಸೊ ಈ ಒಂದು ಮಾರುಕಟ್ಟೆಯಲ್ಲಿ 50% ನಮ್ಮ ಕರ್ನಾಟಕಕ್ಕೆ ಆರ್ಥಿಕವಾಗಿ ಬೆನಿಫಿಟ್ ಆಗಬೇಕು. ಈ ಒಂದು ಉದ್ದೇಶದಿಂದ ಈ ಕೇಂದ್ರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು, contributing to 10% of the global space economy. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಸ್ಟೇಟ್ ಎಕಾನಮಿ ಅಂದರೆ ನಮ್ಮ ಕಂಟ್ರಿ ಎಕಾನಮಿ ಬಂದಾಗ 50% ಆಫ್ the ಶೇರನ್ನು ನಮ್ಮ ಕರ್ನಾಟಕನೇ ಹೊಂದಿರಬೇಕಾಗಿರುತ್ತೆ. ಆ್ಯಂಡ್ ಗ್ಲೋಬಲ್ ಎಕಾನಮಿ ಬಂದಾಗ 10% of the space economy ಏನಿರುತ್ತೆ, ಸೊ ಅದು ಕರ್ನಾಟಕದಿಂದಲೇ ಡೆವಲಪ್ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಒಂದು ಶ್ರೇಷ್ಠತೆ ಕೇಂದ್ರವನ್ನು ಪ್ರಾರಂಭ ಮಾಡಲಾಗ್ತಾ ಇರುತ್ತೆ. ಸೊ ಹಾಗಿದ್ರೆ what are the strategic objectives ಅಂದರೆ ಕಾರ್ಯತಂತ್ರದ ಉದ್ದೇಶಗಳೇನು ಅಂದರೆ ಸ್ಟಾರ್ಟಪ್ ಇನ್ಕ್ಯುಬೇಷನ್ ಮಾಡ್ತಾರೆ, ಅಂದರೆ ಸ್ಟಾರ್ಟಪ್ಗಳನ್ನು ಡೆವಲಪ್ ಮಾಡ್ತಾರೆ. Prototype funding, mentorship and commercialisation support ಅಂದರೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಪ್ರೋಟೋಟೈಪ್ಸ್ ಅಂದರೆ ಮೂಲ ಮಾದರಿಗಳನ್ನು ಕೊಡ್ತಾರೆ. ಯಾಕಂದರೆ ಸ್ಪೇಸ್ ಟೆಕ್ ಅಂತಕ್ಕಂಥದ್ದು ಪ್ರೈವೇಟೈಸೇಷನ್ ಆಗಿರ್ತಕ್ಕಂಥದ್ದೇ ವೆರಿ ರೀಸೆಂಟ್ಲಿ, ಅದರಿಂದ ಸೊ ಹೆಚ್ಚಾಗಿ ಅದರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಅದರಿಂದ ಪ್ರೋಟೋಟೈಪನ್ನು ನೀಡಲಾಗುತ್ತೆ, ಧನ ಸಹಾಯ ಮಾಡಲಾಗುತ್ತೆ ಮತ್ತು ಮಾರ್ಗದರ್ಶನ ಮತ್ತು ವಾಣಿಜ್ಯಕರಣಕ್ಕಾಗಿ ಬೆಂಬಲವನ್ನು ನೀಡ್ತಕ್ಕಂಥದ್ದನ್ನು ಈ ಒಂದು ಸೆಂಟರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಅದರ ಜೊತೆಗೆ ಕೆಪಾಸಿಟಿ ಬಿಲ್ಡಿಂಗ್, ಸಾಮರ್ಥ್ಯ ವರ್ಧನೆ ಮಾಡ್ತಕ್ಕಂಥದ್ದು, ವೃತ್ತಿಪರರಿಗೆ ತರಬೇತಿ ಕಾರ್ಯಕ್ರಮಗಳು ಮತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ಸರ್ಟಿಫಿಕೇಶನ್ ಕೋರ್ಸಸ್ ಅನ್ನ ಮಾಡ್ತಕ್ಕಂಥದ್ದು ಕೂಡ ಈ ಒಂದು ಕೇಂದ್ರದ ಒಂದು ವಿಶೇಷತೆ ಆಗಿರುತ್ತೆ. ಸೊ ಇಲ್ಲಿ R&D ಮೇಲೆ ಫೋಕಸ್ ಮಾಡ್ತಾರೆ, ಸಂಶೋಧನೆ ಮತ್ತು ಅಭಿವೃದ್ಧಿಯ ಮೇಲೆ ಗಮನ ಕೊಡ್ತಾರೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆಗಿರುತ್ತೆ. ಸೊ ಯಾವ ಯಾವ R&D ಮೇಲೆ ಇಲ್ಲಿ ಫೋಕಸ್ ಮಾಡ್ತಾರೆ ಅಂದ್ರೆ ಸ್ಯಾಟಲೈಟ್ ಕಾಂಪೊನೆಂಟ್ಸ್, ಉಪಗ್ರಹ ಘಟಕಗಳ ತಯಾರಿ ಆಗಿರ್ಬೋದು, AI based space data analytics ಅಂದ್ರೆ ಕೃತಕ ಬುದ್ಧಿಮತ್ತೆ ಆಧಾರಿತವಾಗಿರ್ತಕ್ಕಂಥ ಬಾಹ್ಯಾಕಾಶ ಡೇಟಾ ವಿಶ್ಲೇಷಣೆ, ಮತ್ತೆ ಸ್ಪೇಸ್ ಅಪ್ಲಿಕೇಶನ್ ಅಂದ್ರೆ ಸ್ಪೇಸ್ಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ಸ್ ಏನಿರುತ್ತೆ, ಸೊ ಅದರ ಬಗ್ಗೆ ಇಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅನ್ನ ಮಾಡಲಾಗುತ್ತೆ. ಇದು ಯಾವ ಒಂದು ಪಾಲಿಸಿ ಜೊತೆಗೆ, ನಮ್ಮ ಭಾರತ ದೇಶದ ಯಾವ ಒಂದು ನೀತಿಯ ಜೊತೆಗೆ ಹೊಂದಿಕೆ ಆಗುತ್ತೆ ಅಂತ ನಾವು ನೋಡೋದಾದ್ರೆ Indian Space Policy 2023 supports private sector participation and commercialisation. ಅಂದ್ರೆ ನಮ್ಮ ಒಂದು ಈ ಬಾಹ್ಯಾಕಾಶ ವಲಯಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ವಲಯದ ಭಾಗವಹಿಸುವಿಕೆ ಮತ್ತು ವಾಣಿಜ್ಯೀಕರಣ ಒಂದು ಪಾಲಿಸಿ ನೀತಿ ಏನಿರುತ್ತೆ, ಸೊ ಇದನ್ನ ಸಪೋರ್ಟ್ ಮಾಡ್ತಕ್ಕಂಥ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನ ನಮ್ಮ ಕರ್ನಾಟಕ ರಾಜ್ಯ ಪ್ರಾರಂಭ ಮಾಡ್ತಾ ಇದೆ. So IN-SPACe collaboration, so IN-SPACe ಅಂತಕ್ಕಂಥದ್ದು ಇಸ್ರೋದ ಕಮರ್ಷಿಯಲ್ ವಿಂಗ್ ಆಗಿರುತ್ತೆ. So Karnataka signs MOU with IN-SPACe for space manufacturing park and centre of excellence earlier in 2025. So 2025ರ ಆರಂಭದಲ್ಲಿ ಬಾಹ್ಯಾಕಾಶ ಉತ್ಪಾದನಾ ಕೇಂದ್ರ, ಅದರ ಜೊತೆಗೆ ಉತ್ಕೃಷ್ಟತಾ ಅಥವಾ ಶ್ರೇಷ್ಠತಾ ಕೇಂದ್ರವನ್ನ ಸ್ಥಾಪನೆ ಮಾಡುವ ಉದ್ದೇಶದಿಂದ ಇಸ್ರೋದ ಕಮರ್ಷಿಯಲ್ ವಿಂಗ್ ಆಗಿರ್ತಕ್ಕಂಥ ಇನ್ ಸ್ಪೇಸ್ನ ಜೊತೆಗೆ ಒಂದು ಒಪ್ಪಂದಕ್ಕೂ ಕೂಡ ಸಹಿಯನ್ನ ಹಾಕಿರುತ್ತೆ. ಸೊ ಈ ಒಂದು ಒಪ್ಪಂದದ ಪ್ರಕಾರ ಈಗ ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡಲಾಗ್ತಾ ಇದೆ. So with this let's get into question number 4. ಪುರಾತತ್ವಜ್ಞರು ಯಾವ ದೇಶದಲ್ಲಿ ಮಾನವ ಮುಖವನ್ನು ಕೆತ್ತಿದ 12,000 ವರ್ಷಗಳಷ್ಟು ಹಳೆಯದಾದ ಟಿ ಆಕಾರದ ಸ್ತಂಭವನ್ನು ಕಂಡುಹಿಡಿದಿದ್ದಾರೆ? Archaeologists discovered 12,000 year old T-shaped pillar carved with human face in which country? So ಇತ್ತೀಚೆಗೆ 12,000 ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥ ಮನುಷ್ಯನ ಮುಖವನ್ನ ಕೆತ್ತಿರ್ತಕ್ಕಂಥ ಒಂದು ಸ್ತಂಭವನ್ನ ಯಾವ ದೇಶದಲ್ಲಿ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಟರ್ಕಿಯೇ ರಾಷ್ಟ್ರದಲ್ಲಿ ಇದನ್ನ ಕಂಡುಹಿಡಿದಿರ್ತಾರೆ. ಸೊ ಈ ಚಿತ್ರವನ್ನ ನೀವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ಮಾನವನ ಮುಖಕ್ಕೆ ಹೋಲ್ತಕ್ಕಂಥ 12,000ದಷ್ಟು ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥ ಸ್ತಂಭ ಇದಾಗಿರುತ್ತೆ. ಸೊ ಇದು ಮೋನೋಲಿತ್ ಆಗಿರುತ್ತೆ, ಅಂದ್ರೆ ಏಕಶಿಲೆಯಲ್ಲಿ ಕೆತ್ತಿರ್ತಕ್ಕಂಥ ಒಂದು ಶಿಲೆ ಆಗಿರುತ್ತೆ. ಇದು ಟರ್ಕಿಯಲ್ಲಿ ಈಗ ಪತ್ತೆ ಆಗಿರುತ್ತೆ. ಸೊ ಇದು ಟರ್ಕಿಯಲ್ಲಿ ಪತ್ತೆ ಆಗಿರ್ತಕ್ಕಂಥದ್ದು 12,000 ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥದ್ದು ಟಿ ಶೇಪ್ಡ್ ಪಿಲ್ಲರ್ ಆಗಿರುತ್ತೆ. ಸೊ ಇಲ್ಲಿ ಹ್ಯೂಮನ್ ಫೇಸ್ ಅನ್ನ ಇಲ್ಲಿ ಕೆತ್ತಿರ್ತಾರೆ. ಸೊ ಇದಿರ್ತಕ್ಕಂಥ ಜಾಗವನ್ನ ನಾವು ಕಾರಾಹನ್ ಟೇಪೆ ಅಂತ ಹೇಳ್ತೇವೆ. So first direct facial depiction on Neolithic monoliths and redefining early symbolic expressions, ಅಂದ್ರೆ ಪ್ರಾರಂಭಿಕ ಹಂತದ ಒಂದು ಎಕ್ಸ್ಪ್ರೆಷನ್ಸ್ ಅನ್ನ, ಅಂದ್ರೆ ಅಭಿವ್ಯಕ್ತಿಗಳನ್ನ ಸೂಚಿಸ್ತಕ್ಕಂಥ ಒಂದು ನಿಯೋಲಿತ್ ಮೋನೋಲಿತ್, ಅಂದ್ರೆ ಅದು ಏಕಶಿಲೆಯಲ್ಲಿ ಕೆತ್ತಿರ್ತಕ್ಕಂಥ 12,000 ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥ ಒಂದು ಮಾನವನ ಮುಖದ ಸ್ತಂಭವನ್ನ ಟರ್ಕಿಯಲ್ಲಿ ಪತ್ತೆ ಮಾಡಲಾಗಿರುತ್ತೆ. ಸೊ ಎಕ್ಸಾಕ್ಟ್ ಲೊಕೇಶನ್ ಅನ್ನ ನಾವು ನೋಡೋದಾದ್ರೆ ಅದನ್ನ ನಾವು ಕರಹನ್ ಟೇಪ್ ಅಂತ ಹೇಳ್ತೇವೆ. ಸೊ ಸೌತ್ ಈಸ್ಟರ್ನ್ ಟರ್ಕಿ ಅಂದ್ರೆ ಟರ್ಕಿಯ ಆಗ್ನೇಯ ಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು. ಗೋಬೆಕ್ಲೆ ಟೇಪ್ನ ಪೂರ್ವಕ್ಕೆ 35 ಕಿಲೋಮೀಟರ್ ಇರುತ್ತೆ. ಈ ಗೋಬೆಕ್ಲೆ ಟೇಪೆ ಏನಕ್ಕೆ ಇದನ್ನ ನಾವಿಲ್ಲಿ ಮೆನ್ಷನ್ ಮಾಡಿದ್ದೀವಿ ಅಂದ್ರೆ, ಸೊ ಆಕ್ಚುಲಿ KEA exam ಅಲ್ಲಿ ಕಳೆದ ಬಾರಿ ಎಕ್ಸಾಮ್ ಕಂಡಕ್ಟ್ ಮಾಡಿದಾಗ ಒಂದು ಓಲ್ಡೆಸ್ಟ್ ಕ್ಯಾಲೆಂಡರ್ ಸಿಕ್ಕಿರುತ್ತೆ, ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಒಂದು ಕ್ಯಾಲೆಂಡರ್ ದಿನಾಂಕ ಪಟ್ಟಿ ಸಿಕ್ಕಿರುತ್ತೆ. ಆ ಒಂದು ದಿನಾಂಕ ಪಟ್ಟಿ ಅಥವಾ ಕ್ಯಾಲೆಂಡರ್ ಏನಿರುತ್ತೆ ಅದು ಎಲ್ಲಿ ಪತ್ತೆ ಆಗಿತ್ತು ಅಂತ KEA ವತಿಯಿಂದ ಎಕ್ಸಾಮ್ ಅಲ್ಲಿ ಪ್ರಶ್ನೆಯನ್ನ ಕೇಳಿರ್ತಾರೆ. ಅದು ಸಿಕ್ಕಿರ್ತಕ್ಕಂಥದ್ದು ಗೊಬೆಕ್ಲಿ ಟೇಪೆಯಲ್ಲಿ. ಸೊ ಓಲ್ಡೆಸ್ಟ್ ಕ್ಯಾಲೆಂಡರ್ ಸಿಕ್ಕಿರ್ತಕ್ಕಂಥದ್ದು ಗೊಬೆಕ್ಲಿ ಟೇಪೆಯಲ್ಲಿ. ಸೊ ಇದಕ್ಕೆ 35 ಕಿಲೋಮೀಟರ್ ದೂರದಲ್ಲಿ ಕರಹನ್ ಟೇಪ್ ಅಂತ ಇನ್ನೊಂದು ಪ್ಲೇಸ್ ಬರುತ್ತೆ. ಆ ಪ್ರದೇಶದಲ್ಲಿ ಈಗ ಮಾನವ ಮುಖದ ಒಂದು ಶಿಲೆ ಪತ್ತೆ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಇದು ಟಿ ಶೇಪ್ಡ್ ಪಿಲ್ಲರ್ ಆಗಿರುತ್ತೆ. ಡೀಪ್ ಸೆಟ್ I sockets ಅಂದ್ರೆ ಕಣ್ಣಿನ ಒಂದು ಸಾಕೆಟ್ಸ್ ಏನಿರುತ್ತೆ ಅದು ತುಂಬಾ ಆಳವಾಗಿರ್ತಕ್ಕಂಥ ಸಾಕೆಟ್ಗಳನ್ನ ಕೆತ್ತನೆ ಮಾಡಲಾಗಿರುತ್ತೆ. ಬ್ರಾಡ್ ನೋಸ್, ಅಗಲವಾಗಿರ್ತಕ್ಕಂಥ ಮೂಗು, ಮತ್ತೆ ಶಾರ್ಪ್ಲಿ ಡಿಫೈನ್ಡ್ ಸ್ಪೇಷಿಯಲ್ ಕಾಂಟರ್ಸ್ ಅಂದ್ರೆ ಮುಖದ ಬಾಹ್ಯ ರೇಖೆಗಳೇನಿರುತ್ತೆ ಅದನ್ನ ತುಂಬಾ ತೀಕ್ಷ್ಣವಾಗಿ ಕೆತ್ತಿರ್ತಕ್ಕಂಥ ಒಂದು ಕಲ್ಲು ಸೊ ಈಗ ಟರ್ಕಿಯಲ್ಲಿ ಪತ್ತೆ ಆಗಿರುತ್ತೆ. ಸೊ ಇದರ ಪ್ರಾಮುಖ್ಯತೆ ಏನು ಅಂದ್ರೆ, It is the first known instance of human face directly sculpted onto Neolithic monolith. ಅಂದರೆ ನವಶಿಲಾಯುಗದ ಏಕಶಿಲೆಯ ಮೇಲೆ ನೇರವಾಗಿ ಕೆತ್ತಲಾಗಿರ್ತಕ್ಕಂಥ ಮಾನವ ಮುಖದ ಮೊದಲ ಉದಾಹರಣೆಯಾಗಿ ನಾವು ಇದನ್ನ ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. ಸೊ ಈಗ ಆ ಕರಾಹನ್ ಟೇಪ್ ಅಂತ ಏನಿತ್ತೋ ಆ ಒಂದು ಪ್ರದೇಶದ ಇಂಪಾರ್ಟೆನ್ಸ್ ಏನು, ಅದರ ಪ್ರಾಮುಖ್ಯತೆ ಏನು ಅಂತ ನಾವಿಲ್ಲಿ ನೋಡೋದಾದ್ರೆ ಅದರ ಅವಧಿ ಅಥವಾ ಏಜ್ ಎಷ್ಟಾಗಿರುತ್ತೆ ಅಂದ್ರೆ 12,000 ವರ್ಷಗಳಷ್ಟು ಅದು ಹಳೆಯದಾಗಿರುತ್ತೆ. ಇದನ್ನು ನಾವು ಪ್ರೀ ಪಾಟರಿ ನಿಯೋಲಿಥಿಕ್ ಅಂತ ಹೇಳ್ತೇವೆ ಅಥವಾ ಕುಂಬಾರಿಕೆ ಪೂರ್ವದ ನವಶಿಲಾ ಯುಗ ಅಂತ ಈ ಒಂದು ಕರಹನ್ ಟೇಪ್ ಅನ್ನ ನಾವು ಹೇಳ್ಬೋದಾಗಿರುತ್ತೆ. ಸೊ ಇಲ್ಲಿರ್ತಕ್ಕಂಥ ಕೆಲವೊಂದು ಪ್ರಮುಖ ರಚನೆಗಳು ಅಥವಾ ಸ್ಟ್ರಕ್ಚರ್ಸ್ ಅನ್ನ ನಾವು ನೋಡೋದಾದ್ರೆ 250 ಟಿ ಶೇಪ್ಡ್ ಪಿಲ್ಲರ್ ಇರುತ್ತೆ. ಇವಾಗ ನಾವು ಉಲ್ಲೇಖ ಮಾಡಿರ್ತಕ್ಕಂಥದ್ದು ಒಂದೇ ಮಾನವನ ಮುಖ ಕೆತ್ತನೆ ಆಗಿರ್ತಕ್ಕಂಥದ್ದು. ಈ ರೀತಿಯಾಗಿ 250 ಟಿ ಆಕಾರದ ಪಿಲ್ಲರ್ಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಕಮ್ಯುನಲ್ ಎನ್ಕ್ಲೋಜರ್ಸ್ ಅಂದ್ರೆ ಸಾಮೂಹಿಕ ಅಥವಾ ಸಮುದಾಯದ ಆವರಣಗಳನ್ನ ಮತ್ತೆ ಹ್ಯೂಮನ್ ಮತ್ತೆ ಆನಿಮಲ್ ಕಾರ್ವಿಂಗ್ಸ್ ಅಂದ್ರೆ ಮಾನವರು ಮತ್ತು ಪ್ರಾಣಿಗಳನ್ನ ಕೆತ್ತಿರ್ತಕ್ಕಂಥ ಬಂಡೆಗಳನ್ನ ಈ ಒಂದು ಭಾಗದಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದ ಜೊತೆಗೆ comparison with Gobekli Tepe. So Gobekli Tepe ಜೊತೆಗೆ ನಾವು ಇದನ್ನ ಕಂಪೇರ್ ಮಾಡ್ಕೊಂಡಾಗ more advanced architectural layout and social organisation ಅಂದ್ರೆ ಈ ಒಂದು ಹೆಚ್ಚು ಸುಧಾರಿತವಾಗಿರ್ತಕ್ಕಂಥ ವಾಸ್ತುಶಿಲ್ಪ ಉತ್ತಮವಾಗಿರುತ್ತೆ ಮತ್ತೆ ಸಾಮಾಜಿಕ ಸಂಘಟನೆ ಅಂತಕ್ಕಂಥದ್ದು ಹೆಚ್ಚಿರ್ತಕ್ಕಂಥದ್ದನ್ನ ನಾವು ಗೊಬೆಕ್ಲಿ ಟೇಪ್ಗೆ ಕಂಪೇರ್ ಮಾಡಿದ್ರೆ ಈ ಭಾಗವನ್ನ ಹೇಳ್ಬೋದಾಗಿರುತ್ತೆ. ಅಂಡ್ ಎಕ್ಸ್ಕವೇಷನ್ ಏರಿಯಾ ಅಂದ್ರೆ ಉತ್ಖನನ ಮಾಡ್ತಕ್ಕಂಥ ಒಂದು ಪ್ರದೇಶವನ್ನು ನಾವು ನೋಡೋದಾದ್ರೆ part of 12 interconnected Neolithic sites under Taş Tepeler project ಅಂದ್ರೆ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ, ಅದನ್ನ ನಾವು ಟಾಸ್ ತೇಪ್ಲರ್ ಯೋಜನೆ ಅಂತ ಹೇಳ್ತೇವೆ. ಆ ಒಂದು ಯೋಜನೆ ಅಡಿಯಲ್ಲಿ 11 ಕ್ಲೋಸ್ಲಿ ಕನೆಕ್ಟೆಡ್ ಆಗಿರ್ತಕ್ಕಂಥ ಪ್ಲೇಸಸ್ಗಳನ್ನ ಉತ್ಖನನ ಮಾಡ್ತಾ ಇದ್ದಾರೆ. ಆ ಉತ್ಖನನದ ಭಾಗ ಈ ಒಂದು ಕರಹನ್ ಟೇಪ್ ಕೂಡ ಒಂದು ಅದರ ಭಾಗವಾಗಿರುತ್ತೆ. So with this let's get into question number 5. ಭಾರತವು ಯಾವ ವರ್ಷದಲ್ಲಿ 8ನೇ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಅಸೆಂಬ್ಲಿಯನ್ನು ಆಯೋಜಿಸುತ್ತದೆ? India will host the 8th International Solar Alliance Assembly in which year? So International Solar Alliance ಇದು ಭಾರತ ಮತ್ತು ಫ್ರಾನ್ಸ್ ಎರಡೂ ರಾಷ್ಟ್ರಗಳು ಜಂಟಿಯಾಗಿ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಇನಿಷಿಯೇಟಿವ್ ಆಗಿರುತ್ತೆ. ಸೊ ಸೌರ ಶಕ್ತಿಯನ್ನ ಹರ್ನೇಸ್ ಅಥವಾ ಉತ್ತಮವಾಗಿ ಬಳಸಿಕೊಳ್ಳುವ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅನ್ನ ಪ್ರಾರಂಭ ಮಾಡಿರುತ್ತೆ. ಈ ಒಂದು ಸೋಲಾರ್ ಅಲಯನ್ಸ್ಗೆ ಸಂಬಂಧಪಟ್ಟಂತೆ 8ನೇ ಒಂದು ಅಂತಾರಾಷ್ಟ್ರೀಯ ಸಭೆಯನ್ನ ಭಾರತ ರಾಷ್ಟ್ರ ಯಾವ ವರ್ಷದಲ್ಲಿ ಕೈಗೊಳ್ಳುತ್ತೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಇದೇ ವರ್ಷದಲ್ಲಿ 2025ರಲ್ಲಿ ಈ ಒಂದು ಸಭೆಯನ್ನ ಕಂಡಕ್ಟ್ ಮಾಡಲಾಗುತ್ತೆ. ಸೊ 27th 30ನೇ ಅಕ್ಟೋಬರ್ವರೆಗೆ ಈ ಒಂದು ಕಾರ್ಯಕ್ರಮವನ್ನ ಅಥವಾ ಈ ಒಂದು ಸಭೆಯನ್ನ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಇದನ್ನ ನಾವು 8th International Solar Alliance Assembly ಅಂತ ಹೇಳ್ತೇವೆ. ಅಂದ್ರೆ 8ನೇ ಒಂದು ಅಂತಾರಾಷ್ಟ್ರೀಯ ಸಭೆ ಆಗಿರುತ್ತೆ. ಇದನ್ನ ನ್ಯೂ ದೆಹಲಿಯಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. 124 ಮೆಂಬರ್ ಕಂಟ್ರೀಸ್ಗಳನ್ನ ಸೊ ಇಲ್ಲಿ ಇನ್ವೈಟ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. So what is ISA assembly? ISA assembly ಎಂದರೇನು? ಇದನ್ನ ನಾವು ಡಿಸ್ಕಸ್ ಮಾಡೋದಾದ್ರೆ ಇದು ಸ್ಥಾಪನೆ ಆಗಿರ್ತಕ್ಕಂಥದ್ದು 2015ರಲ್ಲಿ ಇದನ್ನ ಸ್ಥಾಪನೆ ಮಾಡಿರ್ತಾರೆ. India and France at COP 21. So conferences of party 21 ಏನಿರುತ್ತೆ, ಸೊ 21ನೇ ಸಭೆಯಲ್ಲಿ ಭಾರತ ಮತ್ತು ಫ್ರಾನ್ಸ್ ಇದನ್ನ ಸ್ಥಾಪನೆ ಮಾಡಿರುತ್ತೆ. ಇದರ ಪ್ರಧಾನ ಕಚೇರಿಯನ್ನ ನಮ್ಮ ಭಾರತ ದೇಶದ ಹರಿಯಾಣದ ಗುರುಗ್ರಾಮಲ್ಲಿ ಇದರ ಕೇಂದ್ರ ಕಚೇರಿ ಇರುತ್ತೆ. ಸೊ ಪ್ರಸ್ತುತ ಇದರಲ್ಲಿರ್ತಕ್ಕಂಥ ಸದಸ್ಯ ರಾಷ್ಟ್ರಗಳು 124 ಸದಸ್ಯ ರಾಷ್ಟ್ರಗಳನ್ನ ನಾವು ನೋಡಬಹುದಾಗಿರುತ್ತೆ. ಸೊ ಇದರ ಮ್ಯಾಂಡೇಟ್ ಅಥವಾ ಆದೇಶ ಏನು ಅಂದ್ರೆ, ಸೋಲಾರ್ ಎನರ್ಜಿಯನ್ನ ಇಂಧನವಾಗಿ ಹೆಚ್ಚು ಬಳಕೆ ಮಾಡುವ ಉದ್ದೇಶದಿಂದ ಈ ಒಂದು ಕ್ಲೈಮೇಟ್ ರೆಸಿಲಿಯನ್ಸ್, ಹವಾಮಾನ ಸ್ಥಿತಿಸ್ಥಾಪಕತ್ವವನ್ನು ಸಾಧಿಸುವ ಉದ್ದೇಶದಿಂದ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅನ್ನ ಸ್ಥಾಪನೆ ಮಾಡಿರ್ತಾರೆ. ಸೊ ಇದರ ಥೀಮ್ ಏನಾಗಿರುತ್ತೆ ಅಂದ್ರೆ one sun, one world, one grid. ನಮ್ಗಿರ್ತಕ್ಕಂಥದ್ದು ಒಂದೇ ಸೂರ್ಯ, ನಮ್ಗಿರ್ತಕ್ಕಂಥದ್ದು ಒಂದೇ ಜಗತ್ತು, ಇಡೀ ಜಗತ್ತನ್ನ ನಾವು ಸೌರ ಶಕ್ತಿಯೊಂದಿಗೆ ನಾವು ಕನೆಕ್ಟ್ ಮಾಡ್ತಕ್ಕಂಥದ್ದನ್ನ ನಾವು ಒಂದು ಗ್ರಿಡ್ ಅಂತ ಹೇಳ್ತೇವೆ. ಸೊ ಇದು ಈ ಒಂದು ಕಾರ್ಯಕ್ರಮದ ಥೀಮ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಸೊ ಇದರಲ್ಲಿ ಬರ್ತಕ್ಕಂಥ ಸ್ಟ್ರಾಟಜಿಕ್ ಪಿಲ್ಲರ್ಸ್ ಏನು, ಆಧಾರ ಸ್ತಂಭಗಳೇನು ಅಂತ ನಾವು ನೋಡೋದಾದ್ರೆ catalytic finance hub. So catalytic finance hub ಅಂತಕ್ಕಂಥದ್ದು Africa solar facility, risk guarantees and private capital mobilisation ಮಾಡುತ್ತೆ. ಅಂದ್ರೆ ಆಫ್ರಿಕಾಗೆ ಸೌರ ಸೌಲಭ್ಯ, ಅಪಾಯದ ಖಾತರಿಗಳು ಮತ್ತೆ ಖಾಸಗಿ ಬಂಡವಾಳವನ್ನ ಕ್ರೋಢೀಕರಿಸ್ತಕ್ಕಂಥದ್ದು. ಯಾಕಂದ್ರೆ ಆಫ್ರಿಕಾದಲ್ಲಿರ್ತಕ್ಕಂಥ ಸಾಕಷ್ಟು ಕಂಟ್ರೀಸ್ಗಳು ಪಾವರ್ಟಿಯಿಂದ ಬಳಲ್ತಾ ಇರೋದ್ರಿಂದ ಅಲ್ಲಿ ಸೌರ ಫೆಸಿಲಿಟಿಯನ್ನ ಹೆಚ್ಚು ಮಾಡ್ತಕ್ಕಂಥದ್ದು. ಅಂಡ್ ಆಫ್ರಿಕಾ ಅಂತಕ್ಕಂಥದ್ದು ಹೆಚ್ಚಿನ ಸೂರ್ಯನ ಬೆಳಕನ್ನು ಕೂಡ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಅದರ ಜೊತೆಗೆ ಗ್ಲೋಬಲ್ ಕೆಪಾಸಿಟಿ ಸೆಂಟರ್ಸ್ ಅಂದ್ರೆ ಜಾಗತಿಕವಾಗಿ ಸಾಮರ್ಥ್ಯ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು. For example star C training hubs ಆಗಿರ್ಬೋದು, ಡಿಜಿಟೈಸೇಷನ್ ಆಗಿರ್ಬೋದು, ಸೋಲಾರ್ ಟೆಕ್ ಸ್ಕಿಲ್ಲಿಂಗ್ ಆಗಿರ್ಬೋದು. ಸೊ ಎಲ್ಲ ಕೌಶಲ್ಯಗಳನ್ನ ನೀಡ್ತಕ್ಕಂಥ ಕೇಂದ್ರಗಳನ್ನ ISA ವತಿಯಿಂದ ಪ್ರಾರಂಭ ಮಾಡಲಾಗುತ್ತೆ. ರೀಜನಲ್ ಅಂಡ್ ಕಂಟ್ರಿ ಎಂಗೇಜ್ಮೆಂಟ್ ಅಂದ್ರೆ ಪ್ರಾದೇಶಿಕ ಮತ್ತು ದೇಶಗಳ ಪಾಲ್ಗೊಳ್ಳುವಿಕೆ, ಸಿಡ್ಸ್ ಪ್ಲಾಟ್ಫಾರ್ಮ್, LDC partnership ಮತ್ತೆ ರೆಪ್ಲಿಕೇಶನ್ ಆಫ್ PM Kusum ಮತ್ತೆ ಸೂರ್ಯಘರ್, PM Kusum ಮತ್ತೆ ಸೂರ್ಯಘರ್ ಏನಿರುತ್ತೆ, ಸೊ ಇದನ್ನ ಬೇರೆ ಕಡೆ ಎಲ್ಲ ರೆಪ್ಲಿಕೇಟ್ ಮಾಡ್ತಕ್ಕಂಥದ್ದು ಕೂಡ ಸೊ ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿರುತ್ತೆ. And technology road map and policy ಅಂದ್ರೆ ease of doing solar index, ಸೌರ ಒಂದು ತಂತ್ರಜ್ಞಾನವನ್ನ ಸುಲಭಗೊಳಿಸ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಪಾತ್ವೇ ಮತ್ತೆ ಇನೋವೇಷನ್ ಶೇರಿಂಗ್ ಅಂದ್ರೆ ಈ ನಾವೀನ್ಯತೆಗಳನ್ನ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು ಕೂಡ ಈ ಒಂದು ISA ಆಧಾರ ಸ್ತಂಭವಾಗಿ ನಾವು ನೋಡ್ಬೋದಾಗಿರುತ್ತೆ. ಈಗ ನಮ್ಮ ಭಾರತ ದೇಶದ ಸೋಲಾರ್ ಎನರ್ಜಿ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ, ನಮ್ಮ ಭಾರತ ದೇಶದ ಇನ್ಸ್ಟಾಲ್ಡ್ ಸೋಲಾರ್ ಕೆಪಾಸಿಟಿ ಅಂದ್ರೆ ಸ್ಥಾಪಿತ ಸೌರ ಸಾಮರ್ಥ್ಯ ಎಷ್ಟಿರುತ್ತೆ ಅಂದ್ರೆ 125 ಜಿಗಾವ್ಯಾಟ್ಸ್ ಇರುತ್ತೆ. So we stand third globally, ಜಾಗತಿಕವಾಗಿ ನಾವು ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ರಾಷ್ಟ್ರವಾಗಿರುತ್ತೆ. ಸೊ ನಮ್ಮ ಭಾರತ ದೇಶದ ರಿನ್ಯೂವಬಲ್ ಎನರ್ಜಿ ಶೇರ್, ನವೀಕರಿಸಬಹುದಾದ ಇಂಧನದ ಮೂಲ ಎಷ್ಟಿರುತ್ತೆ ಅಂದ್ರೆ 50% ಇರುತ್ತೆ. ಅಂದರೆ almost 50% of the energy ನಮಗೆ ಥರ್ಮಲ್ ಎಲೆಕ್ಟ್ರಿಸಿಟಿ ಅಂದರೆ ಉಷ್ಣ ವಿದ್ಯುತ್ ಸ್ಥಾವರ ಅಥವಾ ಕಲ್ಲಿದ್ದಲಿನ ಸ್ಥಾವರಗಳಿಂದ ಬರುತ್ತೆ. ಮಿಕ್ಕಿದ 50% ಇಂಧನವನ್ನು ನಮ್ಮ ಭಾರತ ದೇಶದಲ್ಲಿ ನವೀಕರಿಸಬಹುದಾಗಿರ್ತಕ್ಕಂಥ ಇಂಧನಗಳಿಂದ ತಯಾರಿ ಮಾಡಲಾಗ್ತಾ ಇದೆ. ಹಾಗಿದ್ರೆ what is PM Surya Ghar Muft Bijli Yojana? So ಇಲ್ಲಿ 20+ lakh households benefiting from the rooftop solar, ಅಂದರೆ ನಮ್ಮ ಮೇಲ್ಛಾವಣಿ ಸೌರ ಫಲಕಗಳನ್ನು ಜೋಡಿಸ್ತಕ್ಕಂಥದ್ದನ್ನು ನಾವು PM Suryaghar Mufti Bijli ಯೋಜನೆ ಅಂತ ಹೇಳ್ತೇವೆ. 20 ಲಕ್ಷಕ್ಕಿಂತ ಹೆಚ್ಚು ಕುಟುಂಬಗಳು ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದುಕೊಂಡಿರುತ್ತೆ. So what is PM Kusum scheme ಅಂತ ನಾವು ನೋಡೋದಾದ್ರೆ 10 gigawatts of small solar ಪ್ಲಾಂಟ್ಗಳನ್ನು ಸ್ಥಾಪನೆ ಮಾಡ್ತಾರೆ. ಅಂದರೆ 10 ಗಿಗಾವ್ಯಾಟ್ಗಳನ್ನು ಹೊಂದಿರತಕ್ಕಂಥ ಸಣ್ಣ ಸೌರ ಸ್ಥಾವರಗಳನ್ನು ಸ್ಥಾಪನೆ ಮಾಡ್ತಾರೆ. 1.4 ಮಿಲಿಯನ್ ಆಫ್ ಗ್ರಿಡ್ ಸೋಲಾರ್ ಪಂಪ್ಗಳು, ಅಂದರೆ 1.4 ಮಿಲಿಯನ್ ಆಫ್ ಗ್ರಿಡ್ ಸೋಲಾರ್ ಪಂಪ್ಗಳು, ಅಂದರೆ ಇದನ್ನು ಗ್ರಿಡ್ಗೆ ಕನೆಕ್ಟ್ ಮಾಡೋದಿಲ್ಲ, ಸೊ ಸೋಲಾರ್ ಪಂಪ್ಗಳಿಗಾಗಿ ಇದನ್ನು ಬಳಕೆ ಮಾಡ್ತಾರೆ. 3.5 million grid connected pump solarise, ಅಂದರೆ 3.5 ಮಿಲಿಯನ್ ಗ್ರಿಡ್ ಸಂಪರ್ಕಿತ ಪಂಪ್ ಸೌರಶಕ್ತಿಯನ್ನು ಕೂಡ ನಾವು ನೋಡ್ಬೋದಾಗಿರುತ್ತೆ. ಇಲ್ಲಿ ಆಫ್ ಗ್ರಿಡ್ ಬಂದು 1.4 ಮಿಲಿಯನ್ ಇದೆ. ಆಫ್ ಗ್ರಿಡ್ ಅಂದರೆ ಸೊ ಆ ಒಂದು ಎಕ್ಸೆಸ್ ಎಲೆಕ್ಟ್ರಿಸಿಟಿಯನ್ನು ಜನರಲ್ ಕನೆಕ್ಷನ್ಗೆ ಕನೆಕ್ಟ್ ಮಾಡಿರೋದಿಲ್ಲ. ಸೊ ಗ್ರಿಡ್ ಸಂಪರ್ಕಿತ ಅಂದರೆ ಅಲ್ಲೇನು ಹೆಚ್ಚು ವಿದ್ಯುತ್ ಉತ್ಪತ್ತಿ ಆಗುತ್ತೆ, ಸೊ ಅದನ್ನು ಗ್ರಿಡ್ನ ಮುಖಾಂತರ ಬೇರೆ ಕಡೆ ಸಪ್ಲೈ ಮಾಡ್ತಕ್ಕಂಥದ್ದನ್ನು ನಾವು ಗ್ರಿಡ್ ಅಂತ ಹೇಳ್ತೇವೆ. ಸೊ 3.5 ಮಿಲಿಯನ್ ಗ್ರಿಡ್ ಸಂಪರ್ಕಿತ ಪಂಪ್ ಸೌರಶಕ್ತಿಗಳನ್ನು ಕೂಡ ಸೊ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಅದರ ಜೊತೆಗೆ green hydrogen and manufacturing. Green ಹೈಡ್ರೋಜನ್ಗೂ ಸೋಲಾರ್ಗೂ ಏನು ಸಂಬಂಧ ಅಂದರೆ, ಸೊ ವಾಟರನ್ನು ನಾವು ಸ್ಪ್ಲಿಟ್ ಮಾಡೋದ್ರ ಮುಖಾಂತರ, ಅಂದರೆ ನೀರಿಗೆ ನಾವು ವಿದ್ಯುತ್ತನ್ನು ಸಪ್ಲೈ ಮಾಡುವ ಮುಖಾಂತರ ಸೊ ಅದನ್ನು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ಬ್ರೇಕ್ ಮಾಡ್ತೇವೆ. ಸೊ ಈ ಬ್ರೇಕ್ ಮಾಡಿದಾಗ ಬಂತಕ್ಕಂಥ ಹೈಡ್ರೋಜನ್ ಅನ್ನು ನಾವು ಸ್ಟೋರ್ ಮಾಡಿ ಅದನ್ನು ಸೋರ್ಸ್ ಆಫ್ ಎನರ್ಜಿಯಾಗಿ ಯೂಸ್ ಮಾಡ್ತೇವೆ. ಸೊ ಇಲ್ಲಿ ಸಪ್ಲೈ ಮಾಡ್ತಕ್ಕಂಥ ಎಲೆಕ್ಟ್ರಿಸಿಟಿಯನ್ನು ನಾವು ಸೋಲಾರ್ ಎನರ್ಜಿಯಿಂದ ಬಳಕೆ ಮಾಡೋದ್ರಿಂದ ಇದನ್ನು ನಾವು ಗ್ರೀನ್ ಹೈಡ್ರೋಜನ್ ಅಂತ ಹೇಳ್ತೇವೆ. ಸೊ ಅದರಿಂದ ನಾವು ಹೆಚ್ಚು ಗ್ರೀನ್ ಹೈಡ್ರೋಜನ್ ಅನ್ನು ಉತ್ಪಾದನೆ ಮಾಡಬೇಕಾಗಿದ್ರೆ ಸೋಲಾರ್ ಎನರ್ಜಿ ಕೂಡ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ India rank second globally in solar module manufacturing, expanding into green hydrogen. ಅಂದರೆ ಈ ಒಂದು ಸೌರ ಮಾಡ್ಯೂಲ್ ಉತ್ಪಾದನೆಯಲ್ಲಿ ಭಾರತವು ಜಾಗತಿಕವಾಗಿ ಎರಡನೇ ಸ್ಥಾನದಲ್ಲಿದೆ. ಹಸಿರು ಹೈಡ್ರೋಜನ್ಗೆ ಇದನ್ನು ನಾವು ವಿಸ್ತರಣೆ ಮಾಡ್ಬೋದಾಗಿರುತ್ತೆ. ಅದರಿಂದ ಗ್ರೀನ್ ಹೈಡ್ರೋಜನ್ ಅನ್ನು ಕೂಡ ನಾವು ಹೆಚ್ಚಾಗಿ ಉತ್ಪತ್ತಿ ಮಾಡ್ಬೋದಾಗಿರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So with this we have come to inquest challenge number 979. ಇದು ಪ್ರಶ್ನೆ ಸಂಖ್ಯೆ 1, ಇದು ಪ್ರಶ್ನೆ ಸಂಖ್ಯೆ 2 ಆಗಿರುತ್ತೆ. ಈ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. So once again I will meet you tomorrow with tomorrow's updates. Till then keep reading, take care of yourselves and thank you very much for watching this.